ಸ್ಪರ್ಧಾತ್ಮಕ ಪರೀಕ್ಷೆಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Target K P S C Jobs YouTube channel ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ ಮುಂದಿನ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನು ಪಡೆಯಲಿಕ್ಕಾಗಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Target K P S C Jobs YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದವರು ನ್ಯಾಯಾಲಯಗಳಲ್ಲಿ ಖಾಲಿ ಇರುವಂತಹ S D A F D A ಹುದ್ದೆಗಳ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ S D A F D A ಹುದ್ದೆಗಳ ಪರೀಕ್ಷಾ ಪಠ್ಯಕ್ರಮ ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ಸ್ನೇಹಿತರೆ, ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳು ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಮಾಹಿತಿ. ಈ ಪರೀಕ್ಷೆಯು ವಿವರಣಾತ್ಮಕ ಮತ್ತು ವಸ್ತುನಿಷ್ಠ ಆಯ್ಕೆ ಮಾದರಿ ಪತ್ರಿಕೆಗಳನ್ನು ಈ ಒಂದು ಪತ್ರಿಕೆಗಳು ಹೊಂದಿರ್ತವೆ. ಪ್ರತಿಯೊಂದು ಪತ್ರಿಕೆಯು ಒಂದೂವರೆ ಗಂಟೆ ಸಮಯದಲ್ಲಿ ಉತ್ತರಿಸಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದು ಪತ್ರಿಕೆಯು ಒಂದೂವರೆ ಗಂಟೆ ಕಾಲಾವಕಾಶವನ್ನು ನೀಡಲಾಗುತ್ತೆ. ಇಲ್ಲಿ ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಈ ಎರಡು ಪತ್ರಿಕೆಗಳು ವಸ್ತುನಿಷ್ಠ ಬಹು ಆಯ್ಕೆ ಆಬ್ಜೆಕ್ಟಿವ್ ಮಲ್ಟಿಪಲ್ ಚಾಯ್ಸ್ ಟೈಪ್ ವಿಧಾನವಾಗಿದ್ದು, ಅಂದರೆ ಪತ್ರಿಕೆ ಎರಡು ಮತ್ತು ಪತ್ರಿಕೆ ಮೂರು ಈ ಎರಡು ಪತ್ರಿಕೆಗಳು ಇಲ್ಲಿ ವಸ್ತುನಿಷ್ಠ ಬಹು ಆಯ್ಕೆಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಆಮೇಲೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತಲ್ಲ, ಅದು ವಿವರಣಾತ್ಮಕ ಅಂದರೆ ಡಿಸ್ಕ್ರಿಪ್ಟಿವ್ ಟೈಪ್ ವಿಧಾನವಾಗಿರುತ್ತೆ. ಸೊ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಯ ಪಠ್ಯಕ್ರಮವನ್ನು ನೋಡುವುದಾದರೆ, ಸಹಾಯಕ ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಯು ಕೆಳಕಂಡ ಮೂರು ಪತ್ರಿಕೆಗಳನ್ನು ಹೊಂದಿರ್ತವೆ. ಇಲ್ಲಿ ಪತ್ರಿಕೆ ಒಂದು, ಈ ಪತ್ರಿಕೆ ಒಂದು ನಿಮಗೆ ಇದ್ರ ಬಗ್ಗೆ ಆಮೇಲೆ ಇದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ಪತ್ರಿಕೆ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಆಗಿರುತ್ತೆ. ಇದು ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತೆ. ಈ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಇದಕ್ಕೆ ಎಷ್ಟು ಕಾಲಾವಕಾಶ ನೀಡಿ ನೀಡಿರ್ತಾರೆ ಅಂದರೆ ಒಂದು ಗಂಟೆ ಮೂವತ್ತು ನಿಮಿಷ ಇದರದ ಒಂದು ಅವಧಿಯಾಗಿರುತ್ತೆ. ಇದು ವಿವರಣಾತ್ಮಕ ಪತ್ರಿಕೆಯಾಗಿರುತ್ತೆ. ಅಂದರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರಲ್ಲ, ಇಲ್ಲಿ ನೀವು ಡಿಸ್ಕ್ರಿಪ್ಟಿವ್ ಟೈಪ್ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ವಿವರಣಾತ್ಮಕವಾಗಿ ಬರೆಯಬೇಕಾಗುತ್ತೆ. ಇಲ್ಲಿ ಪತ್ರಿಕೆ ಎರಡು, ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಪತ್ರಿಕೆಯಾಗಿರುತ್ತೆ. ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಪತ್ರಿಕೆಯಲ್ಲಿ ಇಲ್ಲಿ ನೂರು ಅಂಕಗಳನ್ನು ನೀಡಲಾಗುತ್ತೆ. ಇದು ಇದನ್ನು ಸಹ ಒಂದು ಗಂಟೆ ಮೂವತ್ತು ನಿಮಿಷ ಅವಧಿ ಕಾ ಅಂದರೆ ಕಾಲಾವಕಾಶ ನೀಡಲಾಗುತ್ತೆ. ಇದು ಇದು ವಿವರಣಾತ್ಮಕ ಒಂದು ಪ್ರಶ್ನೆ ಪತ್ರಿಕೆ ಆಗಿರುವುದಿಲ್ಲ, ಇದು ವಸ್ತುನಿಷ್ಠ ಬಹು ಆಯ್ಕೆ ಪತ್ರಿಕೆ ಆಗಿರುತ್ತೆ. ಅಂದರೆ ಅಬ್ಜೆಕ್ಟಿವ್ ಮಲ್ಟಿಪಲ್ ಚಾಯ್ಸ್ ಟೈಪ್ ಒಂದು ಕ್ವಶನ್ಸನ್ನು ಕೊಟ್ಟಿರ್ತಾರೆ. ಇನ್ನು ಪತ್ರಿಕೆ ಮೂರು, ಸಾಮಾನ್ಯವಾಗಿ ಎಲ್ಲರೂ ಬರೆಯಬೇಕಾಗಿರುವಂಥ ಪತ್ರಿಕೆ ಯಾವುದಂದ್ರೆ ಪತ್ರಿಕೆ ಎರಡು ಮತ್ತು ಮೂರು. ಪತ್ರಿಕೆ ಒಂದರ ಬಗ್ಗೆ ಆಮೇಲೆ ಮಾಹಿತಿಯನ್ನು ಕೊಡ್ತೇನೆ. ಪತ್ರಿಕೆ ಮೂರನ್ನು ನೋಡುವುದಾದರೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಪ್ರಶ್ನೆ ಪತ್ರಿಕೆ, ಇದಕ್ಕೆ ನೂರು ಅಂಕವನ್ನು ನಿಗದಿಪಡಿಸಿದ್ದಾರೆ. ಇದಕ್ಕೆ ಸಹಿತ ಒಂದು ಗಂಟೆ ಮೂವತ್ತು ನಿಮಿಷ ಕಾಲಾವಕಾಶವನ್ನು ನೀಡಿದ್ದಾರೆ. ಇದು ವಸ್ತುನಿಷ್ಠ ಬಹು ಆಯ್ಕೆ ಪತ್ರಿಕೆ, ಆಬ್ಜೆಕ್ಟಿವ್ ಮಲ್ಟಿಪಲ್ ಚಾಯ್ಸ್ ಟೈಪ್ ಪ್ರಶ್ನೆ ಉತ್ತರ ಆಗಿರ್ತವೆ. ಇನ್ನು ಪತ್ರಿಕೆ ಒಂದರಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ ಪತ್ರಿಕೆ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ. ಇಲ್ಲಿ ಸೂಚನೆ ಇದೆ, ಅನೇಕ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬಗ್ಗೆ ಗೊಂದಲ ಇರುವುದರಿಂದ ಈ ಕೆಳಗಿನ ಮಾಹಿತಿಯನ್ನು ನೀಡಲಾಗಿದೆ. ಇಲ್ಲಿ ಸುಮಾರು ಜನರಿಗೆ ಕಡ್ಡಾಯ ಕನ್ನಡ ಪ್ರಶ್ ಒಂದು ಪತ್ರಿಕೆ ಇದೆಯಲ್ಲ, ಅದ್ರ ಬಗ್ಗೆ ತುಂಬ ಜನರಿಗೆ ಗೊಂದಲ ಇದೆ. ಆ ಗೊಂದಲ ಏನಿದೆ ಅಂದರೆ, ಇಲ್ಲಿ ಪತ್ ಪತ್ರಿಕೆ ಒಂದು ಕಡ್ಡಾಯ ಕನ್ನಡ ಪತ್ರಿಕೆ, ಇದು ಕನ್ನಡವನ್ನು ಎಸ್ ಎಸ್ ಎಲ್ ಸಿವರೆಗೆ ಕನ್ನಡ ಭಾಷೆ ಅಥವಾ ದ್ವಿತೀಯ ಭಾಷೆ ಐಚ್ಛಿಕ ವಿಷಯನಾಗಿ ಓದಿದರೆ ಈ ಪತ್ರಿಕೆಯನ್ನು ಓದ ಬರೆಯಬೇಕಾದ ಅವಶ್ಯಕತೆ ಇರುವುದಿಲ್ಲ. ಯಾರು ಎಸ್ ಎಸ್ ಎಲ್ ಸಿಯಲ್ಲಿ ಅಥವಾ ಪಿ ಯು ಸಿ ಡಿಗ್ರಿಯಲ್ಲಿ ಯಾರು ಕನ್ನಡವನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಅಧ್ಯಯನವನ್ನು ಮಾಡಿರ್ತಾರಲ್ಲ, ಅವರು ಈ ಪತ್ರಿಕೆ ಬರೆಯುವುದು ಅವಶ್ಯಕತೆ ಇರುವುದಿಲ್ಲ. ಬಹುಪಾಲು ಕನ್ನಡದ ವಿದ್ಯಾರ್ಥಿಗಳಿಗೆ ಇದು ಅನ್ವಯಿಸುವುದಿಲ್ಲ. ಯಾರು ಕನ್ನಡ ಮೀಡಿಯಂದಲ್ಲಿ ಓದಿರ್ತಾರಲ್ಲ ಅವರಿಗೆ ಇದು ಪತ್ರಿಕೆ ಒಂದು ಕಡ್ಡಾಯ ಕನ್ನಡ ಅನ್ವಯಿಸುವುದಿಲ್ಲ. ಈ ಪತ್ರಿಕೆಯನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿದ್ದು ಕನ್ನಡವನ್ನು ಎಸ್ ಎಸ್ ಎಲ್ ಸಿವರೆಗೆ ಕನ್ನಡವನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಓದಿಲ್ಲದವರು, ಯಾರು ಎಸ್ ಎಸ್ ಎಲ್ ಸಿವರೆಗೆ ಕನ್ನಡವನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಓದಿಲ್ಲದವರು ಕಡ್ಡಾಯ ಕನ್ನಡ ಪತ್ರಿಕೆ ಬರೆದು ಅರ್ಹತೆಯನ್ನು ಗಳಿಸಬೇಕು. ಈ ಪತ್ರಿಕೆಯಲ್ಲಿ S S L C Kannada ಪ್ರಥಮ ಭಾಷೆ ಮಟ್ಟದ ವಿವರಣಾತ್ಮಕ ಪತ್ರಿಕೆ ನೂರ ಐವತ್ತು ಅಂಕಗಳಿರ್ತಾವೆ. ಅರ್ಹತೆ ಪಡೆಯಲು ನೀವು ಇಲ್ಲಿ ನೂರ ಐವತ್ತಕ್ಕೆ ಕನಿಷ್ಠ ಐವತ್ತು ಅಂಕ ನೀವು ಇಲ್ಲಿ ಪಡೆಯಲೇಬೇಕು. ಈ ಅಂಕಗಳನ್ನು ನೇಮಕಾತಿ ಅಂತಿಮ ಪ್ರಕ್ರಿಯೆಯಲ್ಲಿ ಪರಿಗಣಿಸಲಾಗುವುದಿಲ್ಲ. ಇದು ಕೇವಲ ನಿಮ್ಮದು ಒಂದು ಅರ್ಹತಾ ಪರೀಕ್ಷೆಯಾಗಿರುತ್ತೆ. ಇಲ್ಲಿ ಇದರಲ್ಲಿ ನೂರ ಐವತ್ತಕ್ಕೆ ಐವತ್ತು ಅಂಕ ತಗೋಬೇಕು. ಇದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಅಂಕಗಳನ್ನು ಪರಿಗಣಿಸಲಾಗುವುದಿಲ್ಲ. ಇದೊಂದು ಅರ್ಹತಾ ಮತ್ತು ವಿವರಣಾತ್ಮಕ ಪತ್ರಿಕೆಯಾಗಿರುತ್ತೆ. ಇದು ವಿವರಣಾತ್ಮಕ ಪತ್ರಿಕೆಯಾಗಿರುತ್ತೆ. ಈ ಪತ್ರಿಕೆಯಲ್ಲಿ ವಿಷಯದ ಸಮಗ್ರ ಅರ್ಥೈಸುವಿಕೆ, ಈ ಒಂದು ವಿವರಣಾತ್ಮಕ ಪತ್ರಿಕೆಯಲ್ಲಿ ಸಮಗ್ರ ಅರ್ಥೈಸುವಿಕೆ, ವಿಷಯದ ಸಮಗ್ರ ಅರ್ಥೈಸುವಿಕೆ ಇಪ್ಪತ್ತೈದು ಅಂಕಗಳನ್ನು ನೀಡಿರ್ತಾರೆ. ಪದ ಪ್ರಯೋಗಕ್ಕೆ ಇಪ್ಪತ್ತೈದು ಅಂಕಗಳು, ವಿಷಯದ ವಿಶ್ಲೇಷಣೆಗೆ ಇಪ್ಪತ್ತೈದು ಅಂಕ, ಪದಜ್ಞಾನಕ್ಕೆ ಇಪ್ಪತ್ತೈದು ಅಂಕ, ಲಘು ಪ್ರಬಂಧಕ್ಕೆ ಇಪ್ಪತ್ತೈದು ಅಂಕ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡೋದಕ್ಕೆ ಇಪ್ಪತ್ತೈದು ಅಂಕಗಳನ್ನು ನೀಡಿರ್ತಾರೆ.
ಇನ್ನು ಪ್ರಥಮ ಭಾಷೆ ಮತ್ತು ದ್ವಿತೀಯ ದರ್ಜೆ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಪಠ್ಯಕ್ರಮ ಏನೇನು ಇರುತ್ತೆ ಅಂತ ನೋಡಿದಾದರೆ, ಪ್ರಥಮ ದರ್ಜೆ ಸಹಾಯಕ ಹುದ್ದೆಯ ನೇಮಕಾತಿ ಪರೀಕ್ಷೆಯು ಇದು ಪದವಿ ಮಟ್ಟದಾಗಿರುತ್ತೆ. ಪ್ರಥಮ ದರ್ಜೆ ಅಂದರೆ ಎಫ್ ಡಿ ಎ ಇರುತ್ತಲ್ಲ, ಅದು ಪದವಿ ಮಟ್ಟದ ಪರೀಕ್ಷೆಯಾಗಿರುತ್ತೆ. ಇನ್ನು ಎಸ್ ಡಿ ಎ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಯ ನೇಮಕಾತಿ ಇರುತ್ತಲ್ಲ, ಅದು ಆ ಒಂದು ಪರೀಕ್ಷೆಯು ಪಿ ಯು ಸಿ ಮಟ್ಟದ್ದು ಆಗಿರುತ್ತೆ. ಇನ್ನು ಪತ್ರಿಕೆ ಎರಡು ಇದೆಯಲ್ಲ, ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ನೂರು ಅಂಕಗಳು. ಸಾಮಾನ್ಯ ಕನ್ನಡದ ಪಠ್ಯಕ್ರಮವನ್ನು ನೋಡುವುದಾದರೆ ಇದರಲ್ಲಿ ಕನ್ನಡ ವ್ಯಾಕರಣ, ಶಬ್ದ ಸಂಪತ್ತು, ಕಾಗುಣಿತ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಇವುಗಳ ಪರಿಜ್ಞಾನ, ಕನ್ನಡ ಭಾಷೆಯನ್ನು ಅರಿಯುವ ಮತ್ತು ಗ್ರಹಿಸುವ ಅಭ್ಯರ್ಥಿಯ ಶಕ್ತಿಯ ಮತ್ತು ಅದರ ಸರಿಯಾದ ಮ ಹಾಗೂ ತಪ್ಪುಗಳ ಬಳಕೆ, ಇದಕ್ಕೆ ಸಂಬಂಧಪಟ್ಟಂತೆ ನೂರು ಅಂಕಗಳನ್ನು ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಈ ಒಂದು ಪಠ್ಯಕ್ರಮ ಇರುತ್ತೆ. ಇಲ್ಲಿ ಸೂಚನೆ ನೋಡುವುದಾದರೆ ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಬರೆಯಬಹುದು. ಪತ್ರಿಕೆ ಎರಡರಲ್ಲಿ ನೀವು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷನ್ನು ನೀವು ಬರೆಯಬಹುದು. ಸಾಮಾನ್ಯ ಕನ್ನಡವನ್ನು ಆಯ್ಕೆ ಮಾಡಿಕೊಂಡವರು ಇಂಗ್ಲೀಷ್ ಜ್ಞಾನವನ್ನು ಅಧ್ಯಯನ ಮಾಡಬೇಕಾಗಿಲ್ಲ. ಯಾರು ಕನ್ನಡವನ್ನು ತಗೊಂಡಿರ್ತಾರಲ್ಲ ಅವರು ಇಲ್ಲಿ ಇಂಗ್ಲೀಷ್ ಓದಬೇಕಾದ ಅವಶ್ಯಕತೆ ಇರುವುದಿಲ್ಲ. ಸಾಮಾನ್ಯ ಇಂಗ್ಲೀಷ್ ಅನ್ನು ಆಯ್ಕೆ ಮಾಡಿಕೊಂಡವರು ಸಾಮಾನ್ಯ ಕನ್ನಡವನ್ನು ಆಯ್ಕೆ ಮಾಡುವಂತಿಲ್ಲ. ಇಲ್ಲಿ ಇಂಗ್ಲೀಷ್ ತಗೊಂಡವರು ಕನ್ನಡವನ್ನು ಆಯ್ಕೆ ಮಾಡುವಾಗಿಲ್ಲ, ಕನ್ನಡ ತಗೊಂಡವರು ಇಂಗ್ಲೀಷನ್ನು ಆಯ್ಕೆ ಮಾಡುವ ಹಾಗಿಲ್ಲ. ಇವೆರಡು ಯಾವುದಾದರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು. ಎರಡರಲ್ಲಿ ನೀವು ಇಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು. ಇನ್ನು ಇಂಗ್ಲೀಷ್ ವಿಷಯವನ್ನು ಆಯ್ಕೆ ಮಾಡಿಕೊಂಡವರಿಗೆ ಈ ಕೆಳಗಿನ ಸಾಮಾನ್ಯ ಇಂಗ್ಲೀಷ್ ಭಾಷೆ ಪಠ್ಯಕ್ರಮ. ಸಾಮಾನ್ಯ ಇಂಗ್ಲೀಷ್ ಭಾಷೆ ಪಠ್ಯಕ್ರಮವನ್ನು ನೋಡೋದಾದರೆ ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ವೆಕ್ಯಾಬ್ಯುಲರಿ, ಸ್ಪೆಲ್ಲಿಂಗ್ ಇರುತ್ತೆ, synonyms, antonyms, his power to understand and comprehend English language and his ability and discriminate between correct and incorrect uses etcetera. ಸೂಚನೆಯನ್ನು ನೋಡುವುದಾದರೆ ಇಲ್ಲಿ ಮತ್ತೆ ಸೂಚನೆ ಕೊಟ್ಟಿದ್ದಾರೆ. ಅಭ್ಯರ್ಥಿಯು ಕನ್ನಡ ಇಂಗ್ಲೀಷ್ ಅಭ್ಯರ್ಥಿಯು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡತಕ್ಕದ್ದು. ಇಲ್ಲಿ ಅಭ್ಯರ್ಥಿದ ಅಭ್ಯರ್ಥಿಯು ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಒಮ್ಮೆ ಆಯ್ಕೆ ಮಾಡಿದ ನಂತರ ಬದಲಾವಣೆ ಅವಕಾಶ ಇರುವುದಿಲ್ಲ. ನೀವು ಇಲ್ಲಿ ಒನ್ ಟೈಮ್ ನೀವು ಆಯ್ಕೆ ಮಾಡಿದರೆ ಅದನ್ನು ಚೇಂಜ್ ಮಾಡ್ತೀವಿ ಅಂದರೆ ಚೇಂಜ್ ಮಾಡೋಕ್ಕೆ ಅವಕಾಶ ಇಲ್ಲಿ ಇರುವುದಿಲ್ಲ. ಇನ್ನು ಪತ್ರಿಕೆ ಮೂರನ್ನು ನೋಡೋದಾದರೆ ಪತ್ರಿಕೆ ಮೂರು ಸಾಮಾನ್ಯ ಜ್ಞಾನ, ಇದರಲ್ಲಿ ನೂರು ಅಂಕಗಳು ಇರ್ತವೆ. ಸಾಮಾನ್ಯ ಜ್ಞಾನ ಪತ್ರಿಕೆಯು ಸಾಮಾನ್ಯವಾಗಿ ವಿಶ್ವವಿದ್ಯಾಲಯದ ಪದವಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರುವ ಅಭ್ಯರ್ಥಿಗೆ ಇರಬೇಕಾದ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಕನಿಷ್ಠ ವಿದ್ಯಾಮಟ್ಟಕ್ಕೆ ಸಮನಾಗಿರುವುದು. ಇಲ್ಲಿ ಸಾಮಾನ್ಯ ಜ್ಞಾನ ಇದೆಯಲ್ಲ, ಅದು ಸಾಮಾನ್ಯ ಜ್ಞಾನ ಪತ್ರಿಕೆಯು ಸಾಮಾನ್ಯವಾಗಿ ವಿಶ್ವವಿದ್ಯಾಲಯದ ಪದವಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರುವ ಅಭ್ಯರ್ಥಿಗೆ ಇರಬೇಕಾದ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಕನಿಷ್ಠ ವಿದ್ಯಾಮಟ್ಟ ವಿದ್ಯಾಮಟ್ಟಕ್ಕೆ ಆತನ ಜ್ಞಾನ ಸಮನಾಗಿರಬೇಕು. ಇನ್ನು ಸಾಮಾನ್ಯ ಜ್ಞಾನದಲ್ಲಿ ಬರುವಂಥ ವಿಷಯಗಳು ಯಾವ್ಯಾವು ಅಂತ ನೋಡೋದಾದರೆ, ಭಾರತದ ಸಂವಿಧಾನ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ, ಭಾರತದ ಸಾಮಾನ್ಯ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ, ಇತ್ತೀಚಿನ ಘಟನೆಗಳು, ದೈನಿಕ ಜೀವನದಲ್ಲಿ ವಿಜ್ಞಾನ ಮತ್ತು ಒಬ್ಬ ವಿದ್ಯಾವಂತ ವ್ಯಕ್ತಿಯು ದೈನಿಕ ಜೀವನದಲ್ಲಿ ಗಮನಿಸಬಹುದಾದಂತಹ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಈ ಒಂದು ಒಳಗೊಂಡಿರುತ್ತೆ. ಓಕೆ ಸ್ನೇಹಿತರೆ, ಇಲ್ಲಿ ಈ ಮೂರು ಪ್ರಶ್ನೆ ಪತ್ರಿಕೆ ಮೂರು ಪತ್ರಿಕೆ ಅಂದರೆ ಕಡ್ಡಾಯ ಕನ್ನಡ, ಆಮೇಲೆ ಪತ್ರಿಕೆ ಎರಡು ಸಾಮಾನ್ಯ ಇಂಗ್ಲೀಷ್ ಅಥವಾ ಸಾಮಾನ್ಯ ಕನ್ನಡ, ಪತ್ರಿಕೆ ಮೂರು ಸಾಮಾನ್ಯ ಜ್ಞಾನ, ಈ ಒಂದು ಮೂರು ಪತ್ರಿಕೆಗಳ ಬಗ್ಗೆ ನಾವು ಮಾಹಿತಿ ನೋಡಿದ್ದೀವಿ. ಓಕೆ ಸ್ನೇಹಿತರೆ, ಇದರಲ್ಲಿ ಮತ್ತೆ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಾಮೆಂಟ್ ಮಾಡಿರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಓಕೆ ಸ್ನೇಹಿತರೆ, ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.